ನಮಸ್ಕಾರ ಸ್ನೇಹಿತರೆ, Kannada Taranga YouTube ಚಾನಲ್ಗೆ ಸ್ವಾಗತ. ಕೊನೆಗೂ ಟ್ರಂಪ್ ಮಹಾಶಯ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫನ್ನು ವಿಧಿಸಿದ್ದಾರೆ. ಮೋದಿಜಿಯವರು ಟ್ರಂಪ್ನೊಟ್ಟಿಗೆ ಅಮೆರಿಕ ನಮ್ಮ ದೋಸ್ತ್ ದೋಸ್ತ್, ಟ್ರಂಪ್ ಕೂಡ India is friend, India's friend friend ಅಂತ ಹೇಳಿ ಈಗ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫನ್ನು ವಿಧಿಸಿದ್ದಾರೆ. ಮೊನ್ನೆಷ್ಟೇ ನಾನು ಟ್ರಂಪ್ ಮಹಾಶಯ ಹೇಳಿದ್ದಲ್ಲ, ಯುದ್ಧ ನಿಲ್ಲಿಸಿದೆ ಎನ್ನುತ್ತಿದ್ದ ಅಮೆರಿಕ ಅಧ್ಯಕ್ಷ ಟ್ರಂಪ್ ಈಗ ಭಾರತಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ವಿಧಿಸಿದ್ದಾರೆ. ಹಾಗಾದರೆ ಟ್ರಂಪ್ ಮಹಾಶಯಗೆ ಭಾರತದ ಮೇಲೆ ಅಷ್ಟೇನು ದ್ವೇಷ? ಮುಂಚೆ ಮೂರು ವರ್ಷಗಳ ಹಿಂದೆ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಆರಂಭವಾದಾಗ ರಷ್ಯಾದೊಂದಿಗೆ ಭಾರತದ ತೈಲ ಖರೀದಿ ಕೇವಲ ಶೇಕಡ ಸೊನ್ನೆ ಪಾಯಿಂಟ್ ಎರಡರಷ್ಟಿತ್ತು. ಈಗ ಅದೇ ಶೇಕಡ ಮೂವತ್ತೈದು ನಲವತ್ತಕ್ಕೆ ತಲುಪಿದೆ. ಇದೇ ಉದ್ದೇಶದಿಂದ ಟ್ರಂಪ್ ಮಹಾಶಯ ಈಗ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫನ್ನು ಹೆಚ್ಚಿಸಿದ್ದಾರೆ ಎನ್ನುವ ಮಾಹಿತಿ. ಭಾರತವು ರಷ್ಯಾಗೆ ಜಿ ಡಿ ಪಿಯನ್ನು ಇನ್ಕ್ರೀಸ್ ಮಾಡಲು ಹೆಲ್ಪ್ ಮಾಡ್ತಿದೆ ಎಂದು ಟ್ರಂಪ್ ಅವರು ತಮ್ಮ ಸ್ಟೇಟ್ಮೆಂಟಲ್ಲಿ ನೀಡಿದ್ದಾರೆ. ಭಾರತವು ರಷ್ಯಾದಿಂದ ತೈಲ ಖರೀದಿ ಮಾಡುವುದರಿಂದ ರಷ್ಯಾದ ಜಿ ಡಿ ಪಿ ಅಷ್ಟು ಸ್ಟೇಬಲ್ ಇದೆ ಮತ್ತು ರಷ್ಯಾ ಯುಕ್ರೇನ್ ಮೇಲೆ ಅಟ್ಯಾಕ್ ಮಾಡ್ತಿದೆ ಎಂದು ಇವರ ಹೇಳಿಕೆ. ಆದರೆ ಅವರು ತಿಳಿಯಬೇಕಾದದ್ದು, ಯುರೋಪ್ ದೇಶದಲ್ಲಿ ರಷ್ಯಾದ ಗ್ಯಾಸನ್ನು ಪರ್ಚೇಸ್ ಮಾಡ್ತಿದ್ದಾರಲ್ಲ, ಅದರ ಬಗ್ಗೆ ಏನೂ ಹೇಳುವುದಿಲ್ಲ ಈ ಟ್ರಂಪ್ ಮಹಾಶಯ. ಇವನಿಗೆ ತಲೆನೇ ಕೆಟ್ಟೋಗಿದೆ ಅಂತ ಅನಿಸ್ತಿದೆ. ಈ ಟ್ರಂಪ್ ಮಹಾಶಯ ಭಾರತವಷ್ಟೇ ಅಲ್ಲ, ಇದರ ಜೊತೆಗೆ ಚೀನಾ, ಬ್ರೆಜಿಲ್, ಇರಾನ್ನಂತಹ ದೇಶಗಳಿಗೆ ಸುಂಕವನ್ನು ವಿಧಿಸಿ ಜಿ ಡಿ ಪಿಯನ್ನು ಕೆಳಮಟ್ಟ ತರುವಲ್ಲಿ ಈ ಟ್ರಂಪ್ ಮಹಾಶಯ ಪ್ರಯತ್ನ ಮಾಡ್ತಿದ್ದಾನೆ. Make America great MAGA ಪ್ಲ್ಯಾನನ್ನು ಕೂಡ ಇಟ್ಟಿದ್ದಾನೆ ಈ ಟ್ರಂಪ್ ಮಹಾಶಯ. ಮತ್ತು ಪ್ರಬಲವಾಗುತ್ತಿರುವ ಈ ಬ್ರಿಕ್ಸ್ ಗುಂಪು ಕೂಡ ಟ್ರಂಪ್ ಮಹಾಶಯಕ್ಕೆ ನೋಡಲಿಕ್ಕೆ ಸಾಧ್ಯವಾಗ್ತಿಲ್ಲ. ತನ್ನ ಕರೆನ್ಸಿಯಾದ ಡಾಲರನ್ನು ದುರ್ಬಲಗೊಳಿಸಬಹುದು ಎಂಬ ಭಯದಿಂದಲೇ ಟ್ರಂಪ್ ಈ ದೇಶಗಳ ಆಮದಾಗುವ ವಸ್ತುಗಳಿಗೆ ಶೇಕಡ ಹತ್ತು ಹೆಚ್ಚುವರಿ ಪ್ರತಿ ಸುಂಕವನ್ನು ಹೇರಲಾಗುವುದು ಎಂದು ಬೆದರಿಕೆಯ ಪತ್ರ ಕೂಡ ಬರೆದಿದ್ದಾರೆ. ಈಗ ಭಾರತದ ಮೇಲಿನ ಹಸ್ತವು ಇದೇ ಈ ಟ್ರಂಪ್ ಮಹಾಶಯ ಮಾಡಿದಷ್ಟೇ. ಮತ್ತು ಈ ಬ್ರಿಕ್ಸ್ ಗುಂಪುಂಟಲ್ಲ, ಬಹುಪಾಲು ಸದಸ್ಯ ರಾಷ್ಟ್ರಗಳು ತಮ್ಮ ನಡುವಿನ ವ್ಯಾಪಾರ ಇತ್ಯರ್ಥಕ್ಕಾಗಿ ತಮ್ಮ ಸ್ಥಳೀಯ ಕರೆನ್ಸಿ ಬಳಸಲು ಪ್ರಾರಂಭಿಸಿದೆ. ಇದೇ ಭಯದಿಂದ ಎಲ್ಲಿಯಾದರೂ ಅವರ ಡಾಲರ್ ಕಡಿಮೆಯಾಗಬಹುದಲ್ವಾ ಎನ್ನುವ ಭಯ.
ಒಂದು ವೇಳೆ ಎಲ್ಲಿಯಾದರೂ ಅಮೆರಿಕದೊಂದಿಗೆ ವ್ಯವಹಾರ ನಿಂತು ಬಿಟ್ಟರೆ, ಅಂದರೆ ಅಷ್ಟು ಸುಲಭದಲ್ಲಿ ನಿಲ್ಲುವುದಿಲ್ಲ, ಏನಾದರೂ ಅಷ್ಟು ಇದು ಅಲ್ಲ, ಆದರೂ ಎಲ್ಲಿಯಾದರೂ ನಿಂತು ಬಿಟ್ಟರೆ ಏನಾಗಬಹುದು ಅಂದರೆ ಏನಾಗಬಹುದು ಅಂದರೆ ಭಾರತದ ವ್ಯಾಪಾರವನ್ನು ನಿಲ್ಲಿಸಿದರೆ ಅದು ಸ್ವತಃ ಅಮೆರಿಕಕ್ಕೆ ದೊಡ್ಡ ನಷ್ಟ ಎಂಬುದರಲ್ಲಿ ಎರಡು ಮಾತಿಲ್ಲ. ಆದರೆ ಭಾರತದ ಉತ್ಪಾದನಾ ವಲಯ ಮತ್ತು I T ವಲಯಕ್ಕೂ ಇದರಿಂದ ಹಿನ್ನಡೆ ಆಗಬಹುದು. ಇಲ್ಲಿ ಕಂಪನಿಯಿರುವ T C S, Infosys, H C L ನಂಥ ಕಂಪನಿಗಳು ತಮ್ಮ ಆದಾಯದ ಸುಮಾರು ಶೇಕಡ ಅರವತ್ತರಷ್ಟನ್ನು ಅಮೆರಿಕದಿಂದಲೇ ಗಳಿಸುತ್ತಿವೆ. ವ್ಯಾಪಾರ ಸ್ಥಗಿತದಿಂದ ಲಕ್ಷಾಂತರ ಜನರ ಉದ್ಯೋಗ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇದು ಒಂದು ಚಾನ್ಸ್. ಅಮೆರಿಕ ಪ್ರತಿ ವರ್ಷ ಭಾರತದಿಂದ ಶತಕೋಟಿ ಡಾಲರ್ ಮೌಲ್ಯದ ಜನರಿಕ್ ಔಷಧಿಯನ್ನು ಖರೀದಿ ಮಾಡ್ತಿದೆ. ಅಂದರೆ ಅಲ್ಲಿ ಕೂಡ ಜನರಿಗೆ ಕಷ್ಟ. ಎಲ್ಲಿಯಾದರೂ ನಿಂತು ಹೋದರೆ ತುಂಬ ಜನರು ಅಮೇ ತುಂಬ ಅಮೆರಿಕದ ಜನರು ಇಲ್ಲಿ ಭಾರತದ ಔಷಧಿಯನ್ನು ಅವಲಂಬಿತವಾಗಿದ್ದಾರೆ. ಈ ಹುಚ್ಚ ಟ್ರಂಪ್ನಿಂದ ಎಲ್ಲ ಸಂಬಂಧ ಹಾಳು ಮಾಡುವ ಪರಿಸ್ಥಿತಿ ಬರುತ್ತದೆ. ಮತ್ತು ಅಮೆರಿಕ ಕಂಪನಿಗಳು ಭಾರತದಲ್ಲಿ ಭಾರಿ ಹೂಡಿಕೆಯನ್ನು ಹೊಂದಿದೆ. ಅಮೆಜಾನ್, ಗೂಗಲ್ ಮತ್ತು ಮೈಕ್ರೋಸಾಫ್ಟ್ ಇಲ್ಲಿ ಶತಕೋಟಿ ಡಾಲರ್ಗಳನ್ನು ಹೂಡಿಕೆ ಮಾಡಿದೆ. ವ್ಯಾಪಾರ ಅಡಚಣೆಯಿಂದಾಗಿ ಹೂಡಿಕೆ ಕುಸಿಯಬಹುದು. ಭಾರತದ ವ್ಯಾಪಾರ ಕೊರತೆ ಮತ್ತು ವಿದೇಶಿ ವಿನಿಮಯ ಮೀಸಲುಗಳ ಮೇಲೆ ಪರಿಣಾಮ ಬೀರಬಹುದು. ರಫ್ತು ಸ್ಥಗಿತಗೊಳ್ಳುವುದರಿಂದ ಭಾರತದ ಇನ್ನೂರ ಐವತ್ತು ಶತಕೋಟಿ ಮೌಲ್ಯದ I T ಉದ್ಯಮವು ಭಾರಿ ನಷ್ಟವನ್ನು ಅನುಭವಿಸುತ್ತದೆ ಮತ್ತು I T ಕಂಪನಿಗೆ ಡೌನ್ಫಾಲ್ ಸ್ಟಾರ್ಟ್ ಆಗ್ತದೆ. ಈಗ ಇಂಜಿನಿಯರ್ಸ್ ಎಲ್ಲ I T ತಗೊಳ್ತಿದ್ದ I T ಫೀಲ್ಡ್ನಲ್ಲಿ ತುಂಬ ಜಾಸ್ತಿ ಏರುತ್ತಿದೆ ಅಲ್ಲ, ಅದೆಲ್ಲ ಡೌನ್ ಆಗ್ತದೆ. ಜಾಬ್ಲೆಸ್ ಆಗುವ ಸ್ಥಿತಿ ಕೂಡ ಬರಲಿಕ್ಕಿದೆ. ಅಂದರೆ ಆಗುವುದಿಲ್ಲ ಅಷ್ಟು ಬೇಗ, ಆದರೂ ಎಲ್ಲಿಯಾದರೂ ಇಬ್ಬರ ನಡುವೆ ಬಿರುಕು ಉಂಟಾಗಿ ಆದರೆ ಈ ಮುಂಚೆಯೂ ಕೂಡ ಅಮೆರಿಕದಿಂದ ಶೇಕಡ ಇಪ್ಪತ್ತೈದು ಮತ್ತು ಅದಕ್ಕಿಂತ ಕಡಿಮೆ ತೆರಿಗೆ ಪಡೆದ ದೇಶಗಳು ಅಂದರೆ ದಕ್ಷಿಣ ಕೊರಿಯಾ ಇಪ್ಪತ್ತೈದು ಪರ್ಸೆಂಟ್, ಮಲೇಷ್ಯಾ ಇಪ್ಪತ್ತೈದು percent, Kazakhstan, Tunisia, Brunei, Moldova, Philippines ಶೇಕಡ ಇಪ್ಪತ್ತೈದು ಪರ್ಸೆಂಟ್, ವಿಯೆಟ್ನಾಂ ಮತ್ತು ಫಿಲಿಪೀನ್ಸ್ಗೆ ಶೇಕಡ ಇಪ್ಪತ್ತು ಪರ್ಸೆಂಟ್, ಇಂಡೋನೇಷ್ಯಾ, ಜಪಾನ್ ಎಲ್ಲ ಇಪ್ಪತ್ತಕ್ಕಿಂತ ಕಡಿಮೆ. ಇಂಡೋನೇಷ್ಯಾಗೆ ಹತ್ತೊಂಬತ್ತು, ಜಪಾನ್ಗೆ ಹದಿನೈದು, ಯು ಕೆಗೆ ಹತ್ತು ಪರ್ಸೆಂಟ್ ಹಾಕಿದ್ದಾರೆ ಟ್ರಂಪ್ ಮಹಾಶಯ. ಭಾರತದಿಂದ ಅಮೆರಿಕಕ್ಕೆ ಮೂರು ಪಾಯಿಂಟ್ ಒಂದು ಎಂಟು ಲಕ್ಷ ಕೋಟಿ ರು. ಅದೇ ಅಮೆರಿಕದಿಂದ ಭಾರತಕ್ಕೆ ಆಮದ ಆಮದಾಗುತ್ತಿರುವ ಸರಕು ಮೌಲ್ಯ ಎಂದರೆ ಎರಡು ಪಾಯಿಂಟ್ ಒಂಬತ್ತು ಏಳು ಲಕ್ಷ ಕೋಟಿ ರು.
ಇಪ್ಪತ್ತೊಂದು ಸಾವಿರ ಕೋಟಿ ರು ಅಮೆರಿಕ ಜೊತೆಗಿನ ರಫ್ತು ಆಮದು ವ್ಯವಹಾರದಲ್ಲಿ ಭಾರತದಕ್ಕೆ ಲಾಭವಾಗುತ್ತಿದೆ. ಹಾಗಿದ್ರೆ ಭಾರತ ಮುಂದೇನು ಮಾಡಬಹುದು? ಮೊನ್ನೆ ಮಾಲ್ಡೀವ್ ಜೊತೆ ಮುಂಚೆ ಜಗಳವಾಗಿತ್ತಲ್ಲ, ಹಾಗೇನೆ ಭಾರತವು ಅಮೆರಿಕದೊಂದಿಗೆ ವ್ಯಾಪಾರ ಒಪ್ಪಂದದಲ್ಲಿ ಮಾತುಕತೆಯಲ್ಲಿ ಇಂಥದ್ದೇ ದಾರಿ ಅನು ಅನುಸರಿಸಬಹುದು. ತನ್ನ ಉತ್ಪನ್ನಗಳ ಮಾರಾಟಕ್ಕಾಗಿ ಇತರ ದೇಶಗಳ ಮೊರೆ ಹೋಗಬಹುದು. ಈಗ ಪ್ರಧಾನಿ ಮೋದಿಯವರು ತುಂಬ ದೇಶಕ್ಕೆ ವಿಸಿಟ್ ಮಾಡ್ತಿದ್ದಾರೆ, ಅಲ್ಲಿ ಕೂಡ ವ್ಯಾಪಾರ ಒಪ್ಪಂದ ಮಾಡ್ತಿದ್ದಾರೆ ತುಂಬ. ಹಾಗೆಯೇ ಬೇರೆ ದೇಶಗಳ ಜೊತೆಗೆ ಹೋಗಿ ವ್ಯಾಪಾರ ಒಪ್ಪಂದ ಮಾಡಬಹುದು. ಆತ್ಮನಿರ್ಭರ ಯೋಜನೆಗಳು ಇನ್ನೂ ಹೆಚ್ಚು ಜಾರಿಗೊಳಿಸಬಹುದು. ಬ್ರಿಕ್ಸ್ ಅಲ್ಲದೆ ದಕ್ಷಿಣ ಏಷ್ಯಾದ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಒಪ್ಪಂದಗಳನ್ನು ಮಾಡಿಕೊಳ್ಳಬಹುದು. ಒಟ್ಟಿನಲ್ಲಿ ದೇಶದಲ್ಲಿರುವ ಸಮರ್ಥ ನಾಯಕತ್ವ ಮತ್ತು ತಂಡಗಳು ಜನಸಾಮಾನ್ಯರ, ರೈತರ, ಉದ್ಯಮಿಗಳ ಹಿತಾಸಕ್ತಿಯಂತೆ ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಮರ್ಥವಾಗಿದೆ. ಮತ್ತು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಕ್ಕೆ ನೇರ ಪರಿಣಾಮ ಬೀರುವುದಿಲ್ಲ ಇದರಿಂದ. ಆದ್ದರಿಂದ ಭಾರತವು ಇದರಿಂದ ಎಚ್ಚೆತ್ತುಕೊಳ್ಳುವುದು. ಯಾರೂ ಪರ್ಮನೆಂಟ್ ದೋಸ್ತ್ ಅಲ್ಲ ಇನ್ನು, ಎಲ್ಲ ತಮ್ಮ ತಮ್ಮ ಪ್ರಾಫಿಟ್ಗೋಸ್ಕರ ಮಾತ್ರ. ಜಿಯೋಪೊಲಿಟಿಕ್ಸ್ನಲ್ಲಿ ಯಾವ ಪರ್ಮನೆಂಟ್ ದೋಸ್ತು ಇಲ್ಲ, ದುಶ್ಮನೂ ಇಲ್ಲ ಅಷ್ಟೇ.